ಜ್ಯೋತಿ. ಹಾಂ ಅಮ್ಮ ಹೇಳಿ. ಅಲ್ಲವ ಮಗಳ, ನೀ ಯಾಕೆ ಹಿಂಗೆ ಮಾಡತ್ತಿ? ಒಂದಿಟ್ಟು ನಿಮ್ಮ ಮೊಯ್ನಿ ನೋಡಿ ಕಲ್ಕೋಲಿ, ಎಷ್ಟು ಚಂದ ಬಾಳೆ ಮಾಡತ್ತ ಗೊತ್ತೈತನ. ಹಾಂ, ನಮ್ಮ ಅತ್ತಿ ಎಷ್ಟು, ನಿಮ್ಮ ಅಜ್ಜಿ ಎಷ್ಟು ಕಾಡ್ತೇವೆ ಅಂತ ನಿನಗೆ ಗೊತ್ತೈತಿ. ಅಂತದ್ರಾಗ ಆಕಿಗೆ ಏನು ಬೇಕು ಬೇಡ ಎಲ್ಲ ಮಾಡ್ಕೊಡ್ತಾಳೆ, ಮನೆ ನೋಡ್ಕೊತಾಳ, ನಮ್ಮನ್ನ ನೋಡ್ಕೊತಾಳ, ಒಂದು ಕೆಲಸ ಹಚ್ಚಲವ ನಮ್ಗೆ. ಅಷ್ಟು ಚಲೋ ಮಾಡ್ಕೊಂಡು ಗಂಡನ ಜೊತೆ ಜೀವನ ಮಾಡಕ್ಕೆ ಅಂಜಿದಾಕಿ ಈ ಗಂಡನ ಜೊತೆ ಹೌದು ಅನ್ನೋ ಜೀವನ ಮಾಡತ್ತಾಳ. ಅದು ಅಮ್ಮ ನೀನು ಹೇಳ್ತೀಯ, ಆದ್ರೆ ನನಗೆ ಓದಬೇಕು ಅನ್ನೋ ಆಸೆ, ಅದಕ್ಕೆ ಇವ್ರು ಅಡ್ಡಿ ಆದ್ರಲ್ಲ ನನಗೆ, ಅದಕ್ಕೆ ಅವ್ರ ಮೇಲೆ ಕೋಪ ಬಂದು ನಾನು ಎಷ್ಟು ದಿನ ಅವ್ರನ್ನ ದೂರ ಇಟ್ಟಿದ್ದು. ಆದರೂ ನಾನು ದೂರ ಇಟ್ಟಿದ್ದು ನನಗೆ ಈಗ ಸಂಸಾರದಲ್ಲಿ ಜಂಜಾಟದಾಗ ಮುನುಗ್ಬಿಟ್ನಂದ್ರೆ ನಾಳೆ ನನಗೆ ಮಕ್ಕಳು ಮರಿ ಅಂತ ಆದರೆ ನಾನು ಓದು ಓದು ಇಲ್ಲೇ ನಿಂತು ಬಿಡುತ್ತೆ ಅಂತ ನಾನು ಇದನ್ನು ಮಾಡಿ ಅವ್ರನ್ನ ದೂರ ಇಟ್ಟೆ. ಆದರೆ ಅವರು ನಾನು ಓದಿಗೂ ಹಚ್ಚಲಿಲ್ಲ, ಏನೂ ಹಚ್ಚಲಿಲ್ಲ. ಅದಕ್ಕೆ ಕೋಪ ಬಂದಿತ್ತು. ಇನ್ನೇನು ಮನೆಗೆ ಬರಬೇಕು ಅಂದ್ಕೊಂಡಿದ್ದೆ, ಆದರೆ ತವ್ ಗಂಡ ತವ್ರ ಮನೆಗೆ ಗಂಡನ ಮನೆ ಬಿಟ್ಟು ಬರೋದು ಹೆಣ್ಣಿನ ಲಕ್ಷಣ ಅಲ್ಲ ಅಂತ ಇಲ್ಲೇ ಉಳ್ಕೊಂಡಿದ್ದೀನಿ. ಏನು ಮಾಡೋದು? ನೋಡು ಮಗಳ, ನಾವು ಬಲವಂತಿಂದ ನಿಂಗೆ ಮದುವೆ ಮಾಡುದು ಅಂತ ಹೇಳಿ ನೀನು ಈ ರೀತಿ ನಿರ್ಧಾರ ತಗೊಳ್ಳೋದು ತಪ್ಪು. ನಾನು ಹೇಳೋದು ಕೇಳು, ಒಂದು ಹೆಣ್ಣಾದ್ಮೇಲೆ ಕೊಟ್ಟ ಮನೆಗೆ ಹೆಸರು ತರಬೇಕಮ್ಮ. ಅಲ್ಲ, ನೀನು ಒಳ್ಳೆ ಗಂಡನ ಮನೇಲಿ ಹೆಸರು ತಗೊಂಬಂದ್ರೆ ನಮಗ ಅಲ್ವಾ ನನ್ನ ಮಗಳು ಎಷ್ಟು ಚಲೋ ಅದಾಳ ಅನ್ನೋದು. ನಿನ್ನ ಗಂಡನಂತ ಗಂಡ ಸಿಗ್ಬೇಕಾಗಿರೋ ಪುಣ್ಯವ ನೀನು. ಯಾಕಂದ್ರೆ ನೀನು ಮದುವೆ ಆಗಿ ಏಳು ತಿಂಗಳಾದರೂ ಅವ್ನು ದೂರ ಇಟ್ಟಿದಿ ಅಂದ್ರೆ ಅವನು ಒಂದು ಹುಡುಗಿ ಮೇಲೆ ಕಣ್ಣೆತ್ತಿ ನೋಡಿಲ್ಲ, ಏನೂ ಇಲ್ಲದೆ ನಿನ್ನನ್ನೇ ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿಸ್ತಾ ಇದ್ದಾನೆ. ಆದ್ರೆ ನೀನೇ ಅಪಾರ್ಥ ತಿಳ್ಕೊಂಡಿದ್ಯಾ, ಗಂಡ ಇದಕ್ಕಷ್ಟೇ ಮೀಸಲು, ಇದಿದ್ರೇನೆ ಗಂಡ ಮಾತಾಡ್ತಾನೆ ಅನ್ನೋದು. ಹ್ಞೂ, ಅದೆಲ್ಲ ತಪ್ಪು ಕಲ್ಕನ್ ಕಲ್ಪನೆ ಅಮ್ಮ. ಯಾಕೆ ಗೊತ್ತಾ, ಅವನು ನೀನು ಎಷ್ಟು ಪ್ರೀತಿಸ್ತಾನಂದ್ರೆ ಈ ಥರಲ್ಲೇ ಗೊತ್ತಾಗುತ್ತೆ. ಅವನು ನೀನು ದೂರ ಇಟ್ರು ಅವನು ನಿನ್ನನ್ನು ಪ್ರೀ ಮನಸ್ಸಲ್ಲೇ ಪ್ರೀತಿಸಿ ಇವ ಯಾವ ಹುಡುಗಿನೂ ನೋಡದೆ ತನ್ನ ಕೆಲಸ ಏನೋ ತಾನೇನೋ ಅಂತ ಸುಮ್ಮನಿದ್ದಾನೆ. ಮಾತಾಡಿಲ್ಲ ಅಂದರೆ ಅದಕ್ಕೆ ನೀನು ಮಾಡ್ತಿರೋ ಹಠಕ್ಕೆ ಅವನು ಸುಮ್ಮನಾಗಿರ್ಬೋದು. ಹೌದಮ್ಮ ಹೌದು, ನೀನು ನನ್ನನ್ನು ಬೈತೀಯ, ಅವ್ರನ್ನೇ ಇದನ್ನು ಮಾಡ್ತೀಯ, ನಿನಗೂ ಅವರೇ ಬೇಕಾಗಿದ್ದಾರೆ. ಎಲ್ಲರೂ ಎಲ್ಲರೂ ನನಗೆ ಮದುವೆ ಆದಮೇಲೆ ಎಲ್ಲರೂ ನನಗೆ ಕೆಟ್ಟವರಾಗಿ ಕಾಣ್ತಾ ಇದ್ದಾರೆ, ಯಾರೂ ಒಳ್ಳೆಯವರಿಲ್ಲ ಇಲ್ಲಿ. ಹೌದಾ, ನೀನು ಭಾಳ ಒಳ್ಳೆಯವಳಿದೆಯಾ? ನೀನು ಭಾಳ ಒಳ್ಳೆಯವಳಿದೇನೆ? ಮದುವೆ ಆಗಿ ಇಷ್ಟು ದಿನ ಆದ್ರೂ ಗಂಡನ ಜೊತೆ ಸಂಸಾರ ಮಾಡ್ತಾ ಇಲ್ಲ ಅಂದ್ರೆ ನೀನಂತ ಹೆಣ್ಣೆ? ಅಮ್ಮ ಏನು ಮಾತಾಡ್ತಾ ಇದೀಯ ನೀನು? ಅದು ಒಂದೇನಾ ಇರೋದು ಹೆಣ್ಣಿಗೆ? ಇಲ್ಲ ಅಂದ್ರೆ ಮದುವೆನೇ ಆಗ್ಬಾರ್ದಾಗಿತ್ತು. ಹ್ಞೂ, ಮದುವೆ ಆಗಿದೆ ಅಂದಮೇಲೆ ಅದೇನು ಮದುವೆಗೆ ಮುಂಚೆ ಯಾವನು ಲವ್ ಪವ್ ಮಾಡ್ತಾ ಇದ್ದೆ? ಓ, ಅವನು ಮರೆಯಕ್ಕಾಗದೆ ಇವನ್ ಜೊತೆ ಇದು ಮಾಡ್ತಾ ಇದೀಯಾ? ಅಯ್ಯೋ ಅಮ್ಮ, ಅವನೇ ಇವನು, ನಿನಗೆ ಗೊತ್ತಿಲ್ಲ ಅಷ್ಟೇ. ಹೇಳೆ, ಆ ಕಡೆಗೆ ಯಾಕೆ ಹೋದೆ? ಏನಿಲ್ಲಮ್ಮ, ನನಗೆ ಏನೂ ಇಲ್ಲ. ನೋಡು, ಅವನೇನಾದ್ರೂ ತಲೆಗಿಟ್ಕೊಂಡು ಇವ್ರನ್ನ ದೂರ ಇಡ್ತಾ ಇದ್ದೀನಿ ಅಂತಂದ್ರೆ ಅದು ನೀನು ಮಾಡ್ತಾ ಇರೋ ತಪ್ಪು. ನಾನು ನಿನ್ನ ತಾಯಿಯಾಗಿ ಹೇಳ್ತಾ ಇದ್ದೀನಿ ನೋಡು, ನೀನು ಎಷ್ಟು ದಿನ ಇಲ್ಲಿ ಖುಷಿ ಖುಷಿಯಾಗಿರ್ತೀಯೋ ಅಲ್ಲಿ ನಾನು ಖುಷಿ ಖುಷಿಯಾಗಿರ್ತೀನಿ. ನೀನು ನಿನ್ನ ಗಂಡನ ಜೊತೆ ಚಲೋ ಜೀವನ ಮಾಡಲಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ. ಅಮ್ಮ, ನಾನು ಓದ್ಬೇಕಮ್ಮ. ಓದು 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 ಅಂತ ಓದಿ ಏನು ಸಾಧಿಸ್ತೀಯ? ಹಾ, ಓದಿ ಏನು ಸಾಧಿಸ್ಬೇಕು ಅಂತ ಇದೀಯಾ ನೀನು? ಅಲ್ಲ, ಏನೂ ಇಲ್ಲದೆ ನಿಮ್ಮ ಅಕ್ಕೆ ನಿಮ್ಮ ಅಣ್ಣನ ಹೆಂಡತಿ ನೋಡಿ ಎಷ್ಟು ಚಂದ ನಮ್ಮ ಮನೇಲಿ ರತ್ನ ಜೀವನ ಮಾಡ್ತಾ ಇದ್ದಾಳೆ. ಆದರೆ ನೀನು ಅವಳಿಗಿಂತ ಏನು ಹ್ಞೂ ಓದಿ ಏನು ಸಾಧಿಸ್ಬೇಕು ಅನ್ನೋತ್ತಿಗೆ ಏನು ಹೇಳು ನನಗೆ.
ಅವ್ರ ಜೀವನಕ್ಕೆ ಅವರಿದ್ದಾರೆ, ನಮ್ಮ ಜೀವನಕ್ಕೆ ನಾನು ಇರ್ತೀನಿ. ನನಗೆ ಅವ್ರನ್ನ ಕಂಪೇರ್ ಮಾಡೋಕೆ ಹೋಗ್ಬೇಡಮ್ಮ. ಅವ್ರಿಗೆ ಏನು ನಾಲೆಜೇ ಇಲ್ಲ, ಅನ್ಕಲ್ಚರ್ ಇದು ಏನಂತಾರೆ ಅನಕ್ಷರತೆ ಅವರು. ಹ್ಞೂ ಅದನ್ನು ಬಿಟ್ಟು ನನಗೆ ಅವ್ರನ್ನ ಹೋಲ್ಸೋಕ್ಕೆ ನೀನು ಸರಿ ಅಲ್ಲಮ್ಮ. ಈಗ ಹೇಳ್ತಾ ಇದ್ದೀನಿ ನಾನು. ಏನೋ ನಮ್ಮಣ್ಣ ಅವನು ಮದುವೆ ಆದ ಸರಿ ಹೋಯ್ತು ಆಯಿತು, ಅದನ್ನೇನು ನಾನು ಹೇಳಕ್ಕೆ ಹೋಗಲ್ಲ ಅವಾಗಿಂದೆಲ್ಲ. ಆದರೆ ನನಗೆ ಮಾತ್ರ ನಾನು ಶಾಲೆ ಕಲಿಬೇಕು ಅಷ್ಟೆ. ನಾನು ಮುಂದೆ ಓದಿ ದೊಡ್ಡ ಕೆಲಸ ಮಾಡಬೇಕು ಅನ್ನೋದು ನನ್ನ ಆಸೆ ಐತಿ. ನನಗೆ ಈ ಜೀವನ ಪಾನ ಬೇಡ.
ಹೌದಾ, ಸರಿ ಹಂಗಾರೆ ನೋಡು, ನಾನು ಹಳೆಯಂದ್ರಾಗ ಬೇರೆ ಮದುವೆ ಮಾಡಿಬಿಡ್ತೀನಿ. ನೀನು ಆ ತಾಳಿನ ಬಿಚ್ಕೊಟ್ಟು ಅವ್ರಿಗೆ ಡೈವರ್ಸ್ ಕೊಟ್ಟು ಎಲ್ಲಿ ಹೋಗ್ತೀಯೋ ಹೋಗ್ಬಿಡವ. ಯಾರು ಓದಿಸ್ತಾರೋ, ಎಲ್ಲಿ ಹೋಗ್ತೀಯೋ, ಎಲ್ಲಿ ಹೋಗಿ ಓದ್ತೀಯೋ ಅದು ನಿನಗೆ ಬಿಟ್ಟಿದ್ದು. ನಮ್ಮ ಮನೆಗಂತೂ ಬರಕ್ಕೆ ಹೋಗ್ಬಿಡ. ಯಾಕಂದ್ರೆ ನನ್ನ ಸೊಸೆ ನನ್ನ ಮಗ ಚಲೋ ಇರ್ಬೇಕಲ್ಲಿ. ಯಾಕಂದ್ರೆ ನಾದ್ನಿದ್ದ ಮನ್ಯಾಗ ನಾಯಿ ಕೂಡ ಬಾಳೆ ಮಾಡೋದಿಲ್ಲ ಅಂತಂದ್ರೆ ನೀನು ಇಷ್ಟು ಹಠವಾದಿ ಅಂದ್ರೆ ಅಂದ್ರೆ ನಿನ್ನಂತಕಿನ ಕರ್ಕೊಂಡೋಗಿ ನಮ್ಮ ಮನೇಲಿ ಇಟ್ಕೊಳಕ್ಕೆ ನನಗೆ ಇದಿಲ್ಲ, ಏನು ಆಗೋದಿಲ್ಲ ನನಗೆ. ಯಾಕಂತಂದು ಗಂಡನ ಮದುವೆ ಆಗಿಂತಪ್ಪ ಎಲ್ಲ ಇಟ್ಕೋಬೋದು. ಇಷ್ಟು ಗಂಡನ ಮನೆಯೇ ನೀನು ಜಿದ್ದ ಜಿದ್ದಿ ಸಾಧಿಸ್ಬೇಕಾದ್ರೆ ನಿನ್ನನ್ನು ಕರ್ಕೊಂಡೋಗಿ ನಮ್ಮ ಮನೇಲಿ ಇಟ್ಕೊಂಡು ನಾಳೆ ನನ್ನ ಮಗ ಸೊಸೆಗೆ ಜಗಳ ಬರೋದು ನನಗಿಷ್ಟ ಇಲ್ಲ. ಕೊಟ್ಟೆನು ಕುಲಕ್ ಹೊರಗೆ ಮುಗೀತು ನಮ್ಮ ನಿಮ್ಮ ಸಂಬಂಧ. ಮದುವೆ ಮಾಡಿಕೊಡೋವರೆಗೂ ಅಷ್ಟೇ. ನಿಂಗೇನು ಕೊಡಬೇಕಾಗಿತ್ತು ಕೊಡೋದು ತಕ್ಕ ಎಲ್ಲ ಕೊಟ್ಟು ನಿಂದು ಏನೇನು ಕೊಡಬೇಕು ತವ್ರ ಮನೆಯಿಂದ ಎಲ್ಲ ಕೊಟ್ಟು ಮುಗಿಸಿದ್ದೀನಿ. ನೀನು ಇಷ್ಟ, ನೀನೇನಾದರೂ ಮಾಡ್ಕೊ. ನಾನು ನೀನು ಹಿಂಗೆ ಮಾಡ್ತಾ ಇದ್ರೆ ನಾನೇ ನಿಂತು ಅಳಿಯಂದ್ರಿಗೆ ಬೇರೆ ಮದುವೆ ಮಾಡ್ತೀನಿ ಅಷ್ಟೇ.
ಈಗೇನು ನಾನು ಅವ್ರ ಜೊತೆ ಸಂಸಾರ ಮಾಡಬೇಕಾ? ಸರಿ ಆಯಿತು, ನಾನು ಎಲ್ಲೂ ಮುಂದೆ ಓದೋದು ಮಾಡೋದು ಮಾಡಬೇಡ್ದಲ್ವ? ಸರಿ ಆಯಿತು, ನಿಮ್ಗೊಂದು ಮೊಮ್ಮಗು ಬೇಕು, ಆಯಿತು.
ಇಷ್ಟು ಸಿಟ್ಟಿನಿಂದ ಹೇಳೋದಲ್ಲ, ಅದನ್ನು ಪ್ರೀತಿಯಿಂದ ಹೇಳಿ ನಿನ್ನ ಗಂಡನ ಮೇಲೆ ಪ್ರೀತಿ ಬರೋ ಥರ ನೀನು ನಡ್ಕೋಬೇಕು.
ನನಗದೆಲ್ಲ ಆಗೋದಿಲ್ಲ.
ನೀನು ಇಷ್ಟು ಹಠ ಮಾಡಕತ್ರ ಜ್ಯೋತಿ, ಇನ್ನು ಯಾವತ್ತೂ ನಿನ್ನ ತಾಯಿ ಮುಖ ನೀನು ನೋಡೋದಿಲ್ಲ ನೋಡು. ನೆನಪಲ್ಲಿ ಇಟ್ಕೊಂಬಿಡು, ನಿನ್ ನಿನ್ನ ಪಾಲಿಗೆ ನಿನ್ನ ತಾಯಿ ಸತ್ಲು ಅಂತ ತಿಳ್ಕೊಂಬಿಡು.
ಅಮ್ಮ ಏನು ಮಾತಾಡ್ತಾ ಇದೀಯ ನೀನು? ಅಲ್ಲಮ್ಮ ಇಷ್ಟು ಕಠೋರವಾಗಿ ಯಾಕೆ ಮಾತಾಡ್ತಾ ಇದೀಯಾ? ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳಮ್ಮ. ನಾನು ಓದಬೇಕು, ಇವ್ರ ಮೇಲೆ ಡಿಪೆಂಡ್ ಆಗಿರೋಕೆ ನಂಗೆ ಇಷ್ಟ ಇಲ್ಲ. ನಾನೇ ಸ್ವಂತವಾಗಿ ದುಡಿಬೇಕು ಅನ್ನೋದೇ ನನ್ನ ಆಸೆ ಇದೆ ಅಮ್ಮ.
ಡಿಪೆಂಡ್ ಆಗಿರಕ್ಕೆ ಅವನೇನು ಬೇರೆದವರಲ್ಲ, ನಿನ್ನ ಗಂಡ. ನಿನ್ನ ಗಂಡನ ಹತ್ರ ದುಡ್ಡು ಕೇಳಕ್ಕೆ ನಿನಗೇನೆ ನಾಚಿಕೆ ಅಂಜಿಕೆ ಏನಾದರೂ ಇದೆಯಾ?
ಗಂಡ ಅಂತ ಒಂದು ಪಿನ್ ಬೇಕಂದ್ರೂ ರೀ ಅದು ಪಿನ್ ಬೇಕಾಗಿದೆ ದುಡ್ಡು ಕೊಡಿ ಅಂತ ನನಗೆ ಕೈ ಒಡ್ಡುವಷ್ಟು ಇದಿಲ್ಲಮ್ಮ. ನಾನು ದುಡಿಬೇಕನ್ನೋದು ಯಾಕೆ ಅವ್ರು ಇಷ್ಟು ನನಗೆ ಹಠ ಮಾಡ್ತಾ ಇದ್ದಾರೆ?
ನಾನು ಹೇಳೋದು ನೀನು ತಿಳ್ಕೊ, ನಾನೇನು ಹೇಳ್ತಾ ಇದ್ದೀನಿ ಅದನ್ನ ನೀನು ಕೇಳು. ನೀನೇನು ಅವ್ರ ಜೊತೆ ಒಂದಾಗಿರ್ತೀಯೋ ಇಲ್ವೋ ಅಷ್ಟು ಹೇಳ್ಬಿಡು ನನಗೆ.
ಸರಿನಮ್ಮ ಆಯಿತು, ನಾನು ಓದೋದು ನಿನಗೆ ಇಷ್ಟ ಇಲ್ಲ ಅಂದಮೇಲೆ ಆಯ್ತು ಬಿಡಮ್ಮ, ನೀನು ಹೇಳ್ದಂಗೆ ಕೇಳ್ತೀನಿ. ಇನ್ನು ಮುಂದೆ ಅವ್ರ ಜೊತೆ ಜೀವನ ಮಾಡ್ಕೊತ ಹೋಗ್ತೀನಿ.
ಇದು ಮನಸಾರ ಹೇಳ್ತಾ ಇದೆಯಾ ಅಥವಾ ನಾನು ಬಲವಂತ ಕೇಳ್ತಾ ಇದೆಯಾ?
ನನಗೆ ಅವ್ರ ಮೇಲೆ ಒಂದೆರಡು ದಿನ ಕೋಪ ಇದ್ದೇ ಇರುತ್ತೆ, ಆಮೇಲೆ ನಾನೇ ನಾನಾಗೆ ಇದನ್ನ ಮಾಡ್ತೀನಿ.
ಇಲ್ಲ, ನಾನು ಬೀಗರಿಗೆ ಹೇಳಿದ್ದೀನಿ ಒಳ್ಳೆ ಮುಹೂರ್ತ ನೋಡೋಕ್ಕೆ. ನೋಡು, ನಿಮ್ಮ ಪ್ರಸ್ತಕ್ಕೆ ಒಳ್ಳೆ ಮುಹೂರ್ತ ನೋಡಿ ನಿಮ್ಮ ಪ್ರಸ್ತ ಮಾಡಿ ಮುಗಿಸ್ಬಿಡೋಕೆ. ವರ್ಷ ತುಂಬಿಕೊಡ್ದ ನನಗೆ ಮೊಮ್ಮಗನ ಕೊಟ್ಟರೆ ನಿನ್ನ ತಾಯಿ ನೀನು ನೋಡ್ತೀಯ, ಇಲ್ಲ ಅಂದರೆ ಅಲ್ಲಿವರೆಗೂ ನಿನ್ನ ತಾಯಿನ ನೀನು ನೋಡೋಕ್ಕೆ ಹೋಗ್ಬೇಡ.
ಅಮ್ಮ ಮೊಮ್ಮಗು ಬೇಕು ಅಂದರೆ ಅದನ್ನು ಮಿಷಿನ್ ಪ್ರಿಂಟಾ ಪಟ್ ಪಟ್ ಅಂತ ಪ್ರಿಂಟ್ ಮಾಡಿದ ತಕ್ಷಣ ಹೋಟೆಲ್ ಬರಕ್ಕ? ಹಾಂ, ಅದು ದೇವ್ರು ಕೊಟ್ಟಾಗ ಆಗೋದಮ್ಮ. ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ನಾನು ಇನ್ನೂ ಚಿಕ್ಕವಳಮ್ಮ, ನನಗೆ ಈ ಮಗು ಮಕ್ಕಳು ಜಂಜಾಟ ಇದೆಲ್ಲ ಬೇಡ ಅಂತ.
ಹಂಗಾದ್ರೆ ಮುದುಕಿ ಅದು ಹತ್ತು ವರ್ಷಕ್ಕೆ ಮಕ್ಕಳನ್ನ ಮಾಡ್ಕೋತೀಯ? ಹಾಂ, ಬೇಡ. ನಾನು ಏನು ಹೇಳ್ತೀನಿ ಅಷ್ಟೇ ಕೇಳು. ಈಗ ನೀನು ಇಲ್ಲಿಂದ ಡೆಲಿವರಿಗೆ ಅಲ್ಲಿ ಬರಬೇಕು, ನಿಮ್ಮ ವೈನಿ ಇಲ್ಲಿಗೆ ಬರಬೇಕು. ಆಕೆಗೆ ಹೇಗೋ ಈಗ ಎರಡು ತಿಂಗಳಾಗಿದೆ. ನಾನು ಹೇಳ್ತಾ ಇರೋದು ನೀನು ಇನ್ನೊಂದು ಮೂರು ತಿಂಗಳಲ್ಲಿ ನಂಗೆ ಗುಡ್ ನ್ಯೂಸ್ ಕೊಡ್ಬೇಕಷ್ಟೇ. ಇಲ್ಲಂತಂದು ನಿನ್ನ ತಾಯಿ ಮುಖ ನೀನು ನೋಡೋದಿಲ್ಲ.
ಛೀ, ಇಷ್ಟು ಬಲವಂತವಾಗಿ ಪ್ರೀತಿನ ಹುಟ್ಟಿಸೋದು ಸರಿಯಲ್ಲಮ್ಮ. ನನಗೂ ಅವ್ರ ಮೇಲೆ ಪ್ರೀತಿ ಬರಬೇಕು. ಎಲ್ಲರೂ ಅಂತ ಇದ್ದೀರಾ, ಮೊದಲು ಇವಳು ಅವ್ರನ್ನ ಎಷ್ಟು ಪ್ರೀತಿಸ್ತಿದ್ಲು, ಈಗ ನೋಡಿದ್ರೆ ಹಿಂಗೆ ಮಾತಾಡ್ತಾ ಇದ್ದಾಳಂತ. ಆದರೆ ನನಗೆ ಅವ್ರ ಮೇಲೆ ಪ್ರೀತಿ ಇದ್ದೇ ಇದೆ. ಅವರು ನನ್ನ ಓದಿಗೆ ಅಡ್ಡ ಆಗಿದ್ದಕ್ಕೆ ನನಗೆ ಅವ್ರ ಮೇಲೆ ಕೋಪ ಇದೆ. ಯಾಕೆ ಓದಬಾರ್ದ ಹೆಣ್ಮಕ್ಳು? ಅವರು ನನ್ನನ್ನು ಮದುವೆ ಮಾಡಿಸಿ ಓದಿಸ್ತೀನಿ ಅಂತ ಹೇಳಿನೇ ಕರ್ಕೊಂಬಂದಿದ್ದು. ಆದರೆ ಇಲ್ಲಿ ಬಂದಮೇಲೆ ಬೇಡ ಓದಬೇಡ ಅಂತ ಇದ್ದಾರೆ. ಅಂದರೆ ಎಷ್ಟು ಸುಳ್ಳು ಹೇಳಿ ಮದುವೆ ಮಾಡ್ಕೋತಾರಲ್ವ, ಅದಕ್ಕೆ ನನಗೆ ಅವ್ರ ಮೇಲೆ ಬೇಜಾರು.
ಬೀಗ್ರೆ, ನೀವೇನು ಚಿಂತೆ ಮಾಡಕ್ಕೆ ಹೋಗಬೇಡಿ. ನೋಡಿ, ಅವಳಿಗೆಲ್ಲ ಹೇಳಿದ್ದೀನಿ, ಅವಳೆಲ್ಲ ಒಪ್ಕೊಂಡಿದ್ದಾಳೆ. ಸ್ವಾಮಿಗಳಿಗೆ ಫೋನ್ ಮಾಡಿಬಿಟ್ಟು ನೀವು ಕೇಳಿಬಿಡಿ, ಎಂದು ಚಲೋ ದಿನ ಐತೆ ಅಂತ ಇದನ್ನ ಮಾಡಿಬಿಡೋಣ. ಯಾಕಂತಂದ್ರೆ ದೂರ ಮಾಡ್ಕೊಂತ ಹೋದ್ರೆ ಅವ್ರು ಹಂಗೆ ದೂರನೇ ಉಳಿತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು.
ಅಲ್ಲ ಬೀಗ್ರೆ, ಬಲವಂತದಿಂದ ಪಾಪ ಅವರಿಬ್ಬರನ್ನು ಒಂದು ಮಾಡೋದು ಬೇಡ. ಖುಷಿ ಖುಷಿಯಾಗಿ ಅವರಿಬ್ಬರು ಒಂದಾಗಲಿ ಅಂತ ನಂದು ಆಸೆ. ಬಲವಂತದಿಂದ ಪ್ರೀತಿ ಹುಟ್ಟೋದು ಸರಿಯಲ್ಲ ನೋಡಿ. ಯಾಕಂದರೆ ಅವಳು ಇಷ್ಟಪಟ್ಟು ನನ್ನ ಮಗನ ಒಂದಾಗಬೇಕೇ ಹೊರತು ನಿಮ್ಮೆಗಿನ ಇದಕ್ಕೆ ಅಂಜಿಕೆಗೆ ಅವರು ಒಂದಾದರೆ ನಾ ಜೀವನ ಸರಿ ಇರಲ್ಲ ಬೀಗ್ರೆ. ಅದನ್ನು ಹೇಳ್ತಾ ಇರೋದು. ನನಗೆ ನನ್ನ ಸೊಸೆ ನನ್ನ ಮಗಳಕ್ಕಿಂತ ಹೆಚ್ಚು. ನನ್ನ ಮಗ ಸೊಸೆ ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ.
ನಿಮ್ಮಂಥ ಅತ್ತೆ ಸಿಗ್ಬೇಕಾರ ನನ್ನ ಮಗಳು ಪುಣ್ಯ ಮಾಡ. ಯಾರ್ದು ನಿಗ್ರಿಲ್ಲ, ಆಕಿ ಗಂಡನ ಕಾಟ ಇಲ್ಲ, ಅತ್ತಿ ಕಾಟ ಇಲ್ಲ. ಆದರೆ ಅವಳು ಇಷ್ಟು ಕಠೋರವಾಗಿದ್ದಾಳೆ. ಏನು ಮಾಡೋಣ, ನನ್ನ ಕ್ಷಮಿಸ್ಬಿಡಿ ಅಂತ ಮಗಳನ್ನ ನಾನು ನಿಮಗೆ ಗಂಟು ಮಾಡಿದೆ.
ಅಯ್ಯೋ ಬೀಗ್ರೆ, ಯಾಕೆ ಹಂಗೆ ಮಾತಾಡ್ತೀರಾ? ನೋಡಿ, ಅವಳು ಇನ್ನೂ ತಿಳುವಳಿಕೆ ಇಲ್ಲ, ಚಿಕ್ಕವಳಿದ್ದಾಳ, ಅದಕ್ಕೆ ಹಂಗೆ ಮಾಡ್ತಾಳೆ. ನನ್ನ ಮಗಳ ಅಲ್ಲಿ ಆರಾಮದಾಳು.
ಅಯ್ಯೋ, ನೀವು ಅವಳ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ. ನನ್ನ ಮಗಳಿಗಿಂತ ಅವಳು ಹೆಚ್ಚು, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ಏನು ಚಿಂತೆ ಮಾಡಬೇಡಿ, ಅವಳು ಆರಾಮಿದ್ದಾಳೆ. ಬರ್ರಿ ಬರ್ರಿ, ಒಂದನ್ನ ನೀವು ಮತ್ತು ಮನು ಬಂದು ನೋಡ್ಕೊಂಡು ಹೋಗ್ರಿ.
ಆಯ್ತು ಬೀಗ್ರೆ, ಅದು ಜ್ಯೋತಿನೂ ಕರ್ಕೊಂಬರ್ತೀನಿ. ಯಾಕಂದ್ರೆ ಅವಳು ಭಾಳ ದಿವಸ ಆಯ್ತಲ್ಲ ಮನೆಗೆ ಬಂದಿಲ್ಲ.
ಬೇಡ, ಅವಳ ಕರ್ಕೊಂಬರ್ಬೇಡಿ. ಯಾಕಂದ್ರೆ ಅವಳ ಕರ್ಕೊಂಬಂದ್ರೆ ಅವಳು ಸರಿಗೆ ಹೆಚ್ಚಾಗ್ಬಿಡುತ್ತೆ. ಅವಳು ಸ್ವಲ್ಪ ದಿನ ಇಲ್ಲೇ ಇರಲಿ, ಆಮೇಲೆ ನೀವು ಕರ್ಕೊಂಬರುವಂತ್ರೆ. ನಾನು ಬರ್ತೀನಿ. ಹೇಳೇ ಆಯಿತು. ಮನೇಲಿ ಅವಳು ಒಬ್ಬಳೇ ಇರ್ತಾಳೆ, ಎಲ್ಲ ಕೆಲಸ ಆಕಿ ಮೇಲೆ ಬಿದ್ದುಬಿಡುತ್ತೆ. ಮತ್ತೆ ನಾ ಇಲ್ಲ ಅಂದರೆ ಹುಚ್ಚು ಹುಡುಗಿ ಎಲ್ಲ ತಾನೇ ಮಾಡುತ್ತೆ. ಹೊಟ್ಟೆಲಿ ಅದನ್ನು ಅಷ್ಟು ಇದು ಇಲ್ಲ ಅವಳಿಗೆ. ಅದಕ್ಕೆ ನಾನು ಹೋಗ್ತೀನಿ ಬೀಗ್ರೆ.
ಸರಿ ಆಯಿತು ಬೀಗ್ರೆ, ಹುಷಾರಾಗಿ ಹೋಗಿ.
ಬರ್ತೀನಿ.
ದೇವ್ರೇ, ನನ್ನ ಮಗ ನನ್ನ ಸೊಸೆ ಜೀವನ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅವರಿಬ್ಬರನ್ನು ಚೆನ್ನಾಗಿಡಪ್ಪ ನನ್ನಪ್ಪ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ಭಾಳ ಜನ ಹಾಯ್ ಹೇಳಿ ವಿಶ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕಾಗಿ ಅದನ್ನು ಮಧ್ಯಾಹ್ನ ಮೇಲೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಯಾರಿಗೆಲ್ಲ ಹಾಯ್ ಹೇಳಬೇಕು, ವಿಶ್ ಮಾಡಬೇಕು ಅವ್ರಿಗೆಲ್ಲ ಅದರಲ್ಲಿ ಹೇಳ್ತೀನಿ. ಮತ್ತು ಇನ್ನು ನೀಲನ ಸೀರೆ ಒಳಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಡ್ರೆಸ್ಸು ಸರಿ ಅನಿಸಲ್ಲ,
ಒಂದು ಸ್ವಲ್ಪ ಅಂದರೆ ವಯಸ್ಸಾದಂಗೆ ಆದಂಗೆ ಡ್ರೆಸ್ಸು ಸರಿ ಅನ್ಸಲ್ಲ ಅಂತೇಳಿ ಸೀರೆ ಒಳಗೆ ತೋರಿಸ್ತೇನೆ. ಹೇರ್ ಸ್ಟೈಲು ಹಿಂಗೆ ಇರುತ್ತೆ, ಒಮ್ಮೊಮ್ಮೆ ಚೇಂಜ್ ಆಗುತ್ತೆ ಅಷ್ಟೇ. ಈ ಮತ್ತು ಯಾಕಂದರೆ ಈಗ ಪಾರ್ಟು ನೀಲಾಂದು ಒಂದೇ ಇರೋದ್ರಿಂದ ಕ್ಯಾರೆಕ್ಟರು ಬೇರೆ ಬೇರೆ ಇಲ್ಲಲ್ಲ ಅವ್ರ ತಾಯಿದು ಈಕಿದು, ಹಾಗಾಗಿ ನೀಲಾನ ಸೀರೆ ಒಳಗೆ ತೋರಿಸ್ತೀನಿ ಬನ್ನಿ.
ಬಡ ಬಡ ಹೊಚ್ಚಲ ಪೂಜೆ ಮಾಡಬೇಕು. ಎಳೆ ಆಯ್ತು ಇವತ್ತು. ಹೊಚ್ಚಲಾಕ ಅರ್ಶಿನ ಕುಂಕುಮ ಹಚ್ಚಿ ತುಳಸಿ ಗಿಡಕ್ಕೆ ಪೂಜೆ ಮಾಡಿ ರಂಗೋಲಿ ಹಾಕ್ಬಿಡ್ತೀನಿ. ಯಾಕೋ ಇವತ್ತು ಹೇಳೋಕ್ಕಾಗಲಿಲ್ಲವ, ಭಾಳ ಚಳಿ ಇತ್ತು. ಹ್ಞೂ ಈಕೆ ಯಾಕೆ ಇಷ್ಟು ಲಘು ಎದ್ದು ಕುಂತಾಳ? ಅದು ಈ ತಂಪಲ್ಲಿ ಏನು ಯೋಚನೆ ಮಾಡತ್ತಾಳ? ಪಾಪ ಗಂಡನ ಯೋಚನೆ ಮಾಡ್ತಿರ್ಬೇಕು. ನನಗೂ ಒಂದ್ಸಲ ನೋಡಿದ್ರೆ ಜೀವ ಮರುಗುತ್ತೆ, ಆದರೆ ಅವಳು ಇರೋ ಹಠಕ್ಕೆ ನನಗೆ ಸಿಟ್ಟು ಬರುತ್ತೆ ಅಷ್ಟೆ. ಇರು, ಇದನ್ನ ಅಲ್ಲಿಟ್ಟು ಆಮೇಲೆ ಮಾತಾಡ್ತೀನಿ. ಗಿರಿಜಾ, ಹ್ಞೂ ಏನ್ರಿ? ರೀಗಿ ಅನ್ಬೇಡ, ವೈನಿ ಅಂತ ಕರಿ ಸಾಕು. ಒಮ್ಮೆ ಮತ್ಗೆ ಅಂತೀಯ, ಒಮ್ಮೆ ವೈನಿ ಅಂತೀಯ, ಒಮ್ಮೆ ರೀ ಅಂತೀಯ. ಯಾಕ ನನ್ನ ಇಷ್ಟು ಹೊರಗಿನಾಕ ಯಾಕೆ ಮಾಡ್ತೀಯ? ನಿನಗೇನು ಕರಿಬೇಕನ್ನಿಸ್ತತಿ? ಇಲ್ಲ ಅಂದ್ರೆ ಪ್ರೀತಿಯಿಂದ ನೀಲ ಅಂತ ಕರಿ ಸಾಕು. ನಂಗೆ ವೈನಿನೂ ಅನ್ಬೇಡ, ಅತ್ತಿಗೆನೂ ಅನ್ಬೇಡ, ರೀನೂ ಅನ್ಬೇಡ. ಅದು ವಯಸ್ಸಲ್ಲಿ ನಿನಗಿಂತ ದೊಡ್ಡವಳೆ ನಾನು, ಆದ್ರೂ ಸಂಪ್ರದಾಯದ ಪ್ರಕಾರ ನಾನು ವೈನಿ ಅನ್ಬೇಕು. ನನ್ನ ಬಾಯಿಗೆ ಏನು ಬರುತ್ತೋ ಮೊದಲೇ ನಿನ್ನ ಮೇಲೆ ಸಿಟ್ಟ ಸಿಟ್ಟಲ್ಲಿ ಏನೇನು ಬರ್ತೈತೋ ಅದನ್ನೆಲ್ಲ ಕರಿತಿದ್ದೆ. ಆದರೂ ನೀಲ, ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು. ನಂದ ಇಷ್ಟು ಸೊಕ್ಕಿದ್ದಾಗ ಆ ದೇವರು ನನಗಿಷ್ಟು ಶಿಕ್ಷೆ ಕೊಟ್ಟ. ರಾತ್ರಿ ಎಲ್ಲ ಯೋಚನೆ ಮಾಡಿ ಮಾಡಿ ನಿದ್ದೆನೇ ಬಂದಿಲ್ಲ. ಬೆಳಗ್ಗೆಯಿಂದ ಬಂದು ಇಲ್ಲೇ ಎದ್ದು ಕೂತಿದ್ದೀನಿ ಗೊತ್ತಾ, ಒಂಚೂರು ನಿದ್ದೆ ಬರ್ತಾ ಇಲ್ಲ ನನಗೆ. ಆ ಹುಡುಗಿನೂ ಮಕ್ಕೊಂಡಾಳ, ಅವನ ಹತ್ರ ಮಲಗಿಸಿ ಇಲ್ಲಿ ಬಂದು ಕುಂತಿದ್ದೆ ನಾ. ನನಗೆ ಯಾಕೋ ಭಾಳ ಬೇಜಾರಾಗತ್ತೆ ನೀಲ.
ಬೇಜಾರು ಮಾಡ್ಕೋಬೇಡ ಗಿರಿಜಾ, ನಾನು ಹೇಳೋದು ಕೇಳು. ಯಾಕಂದ್ರೆ ನಿನಗೇನಿದು ನಿನ್ನ ಮನೆನೇ, ನಿನ್ನ ತವ್ರ ಮನೆ. ನೀನು ಎಷ್ಟು ದಿನ ಬೇಕಾದರೂ ಇಲ್ಲೇ ಇರ್ಬೋದು, ಇಲ್ಲ ಅಂದರೆ ಕೊನೆವರೆಗೂ ಬೇಕಾದರೂ ನೀನು ಇಲ್ಲೇ ಇರ್ಬೋದು. ನಾನು ಬೇಡ ಅನ್ನಲ್ಲ. ಯಾಕಂದ್ರೆ ನಿನ್ನ ಮನೆಗೆ ಇರೋಕ್ಕೆ ನಿನಗೆ ಹಕ್ಕಿದೆ, ಅದನ್ನು ಬೇಡ ಅನ್ನೋಕ್ಕೆ ನಾನು ಯಾರು ಹೇಳು? ಹ್ಞೂ ಅಲ್ಲ, ನೀನು ಯಾಕೆ ಇಷ್ಟು ಕೊರಗ್ತಾ ಇದೀಯ? ನಿನ್ನ ಗಂಡ ಬಂದಿಲ್ಲ ಅಂತನಾ?
ನಾನು ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದೀನಿ ಗೊತ್ತಾ ನೀಲ? ಈಗ ನಿನ್ನ ಮಕ್ಕಳು ಅಣ್ಣನ ಅಪ್ಪ ಅಪ್ಪ ಅಂತ ಕರೀತವೆ, ಆದ್ರೆ ನನ್ನ ಮಗಳು ಹುಟ್ಟಿದಾಗಿಂದ ಅಪ್ಪ ಅನ್ನೋ ಹೆಸರು ಅವಳಿಗೆ ಹೇಳಿಲ್ಲ ನಾನು. ಹೇಳಿದ್ರೆ ಎಲ್ಲಿ ಅಪ್ಪ ಅಂತ ಕೇಳಿಗಿಲ್ಲಾಳಂತ. ಆದ್ರೆ ಈಗ ಅವರು ಅಪ್ಪ ಅಪ್ಪ ಅಂತ ಕರೆಯೋದು ನೋಡಿ ನನ್ನ ಮಗಳಿಗೂ ಅಪ್ಪ ಬೇಕು ಅಂತ ಅನ್ಸುತ್ತಲ್ಲ, ಅಪ್ಪ ಇಲ್ಲ ಅಂತ ಕೇಳ್ಬೋದಲ್ಲ ಅಂತ ಅವಳ ಚಿಂತೆ ನನಗೆ. ನಾನು ಮಾಡಿರೋ ಪಾಪಕ್ಕ, ನಾನು ಮಾಡಿರೋ ಕೆಟ್ಟ ಕೆಲಸಕ್ಕ ನನ್ನ ಮಗಳಿಗೆ ಆ ದೇವ್ರ ಶಿಕ್ಷೆ ಕೊಡ್ತಾ ಇದ್ದಾನೆ. ಆ ದೇವ್ರನ್ನ ನಾನು ಎಷ್ಟು ಕೇಳ್ಕೊಳ್ಳಿ, ನಾನು ಮಾಡಿರೋದನ್ನ ನನಗೆ ತೀರ್ಸಕ್ ಬಿಡು ಅಂತ. ಅಲ್ಲ, ನನ್ನ ಗಂಡ ಇಷ್ಟು ಕೆಟ್ಟ ಅಂತ ನನಗೆ ಗೊತ್ತಿರ್ಲಿಲ್ಲ ನೀಲ. ನನ್ನಂತ ಹೊಲಸು ಕೆಟ್ಟ ಬುದ್ಧಿ ಸರಿಯಾಗಿರೋ ಗಂಡನ ಸಿಕ್ಕಾನ. ನೀಲ, ನನ್ನನ್ನು ಕ್ಷಮಿಸ್ತೀಯಾ?
ಚಿಂತೆ ಮಾಡಬೇಡ ಗಿರಿಜಾ, ನೀನು ನನ್ನ ತಂಗಿನೇ ಇದ್ದಂಗೆ. ನೋಡು, ನೀನು ಇಲ್ಲಿ ಎಷ್ಟು ದಿನ ಬೇಕಾದರೂ ಇರು, ಆರಾಮಿರು. ಯಾಕ ಅವ್ರ ಅಪ್ಪ ಅಂತಾರ? ಸರಿ, ಅವ್ರನ್ನ ನಮ್ಮ ಮನೆಯವ್ರನ್ನ ನಿಮ್ಮನ್ನ ಮಾಮ ಅನ್ನಕ ಕಲಸು ಪ್ರೀತಿಗೆ. ಅವಳು ಮಾಮ ಅಂತಾಳೆ, ಅವರು ಅವಳನ್ನ ಮಗಳ ಥರನೇ ನೋಡ್ಕೋತಾರೆ, ನಾನು ತಾಯಿ ಥರನೇ ಇರ್ತೀನಿ. ನಾವು ಅವಳನ್ನ ನಿಂತು ಜೋಪಾನ ಮಾಡೋಣ. ನಿನ್ನ ಗಂಡ ಬಂದಾಗ ಅವನು ಸರಿಯಾಗಿ ಬುದ್ಧಿ ಕಲಿಸೋದು ನಂದು.
ಆದರೂ ನಿಂದೆಷ್ಟು ಒಳ್ಳೆ ಮನಸ್ಸು, ನಿನ್ನಂಥ ಒಳ್ಳೆ ಮನಸ್ಸು ಹುಡುಗಿನ ನಾನು ಎಷ್ಟು ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ. ಅದು ಯಾಕೆ ಗೊತ್ತಾ, ನಾನು ಯಾಕೆ ಈ ರೀತಿ ಚೇಂಜ್ ಆದೆ ಗೊತ್ತಾ? ನಮ್ಮಮ್ಮ ನಮ್ಮಮ್ಮ ಇದ್ದಾಳಲ್ಲ, ಆ ರೀತಿ ನನ್ನ ತಲೆಯಲ್ಲಿ ತುಂಬಿಟ್ಲು. ನನಗೇನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಹಾಗೆ ಮಾಡಿದೆ. ತಪ್ಪಾಯ್ತು ನೀಲ, ತಪ್ಪಾಯ್ತು. ಪರವಾಗಿಲ್ಲ ಬಿಡು, ಹುಚ್ಚು ಹುಡುಗಿ. ಅದು ಇಷ್ಟು ಬೆಳೆ ಬೆಳಗ್ಗೆ ನೋಡು, ಮಂಜೆಷ್ಟು ಬಿದ್ದಿದೆ, ಮೊದಲೇ ಚಳಿ ಇದೆ, ಸ್ವೆಟರು ಇಲ್ಲ, ಏನೂ ಇಲ್ಲ, ಹಾಗೆ ಕುಂತಿದ್ಯಾ. ಹೋಗು, ಹೋಗಿ ಬೆಚ್ಚಗೆ ಮಲ್ಕೊ. ನಾನು ಬಾಗಿಲ್ಕ ರಂಗೋಲಿ ಹಾಕಿ ಮತ್ತು ಇದನ್ನ ಮಾಡಿ ಬರ್ತೀನಿ. ಹಾಂ, ಬಂದು ಕಸ ಆಮೇಲೆ ನಿಂಗೆ ಚಹಾ ಮಾಡಿಕೊಡ್ತೀನಿ, ಕುಡಿಯಂತೆ. ನೀನು ರಂಗೋಲಿ ಹಾಕು, ನಾನು ಚಹಾ ಮಾಡ್ತೀನಿ. ಅಲ್ಲೇ ಬೆಚ್ಚಗೆ ಕಾಸ್ಕೊಂತ ಚಹಾ ಮಾಡಿ ನೀರಲ್ಲಿ ಉರಿ ಹಚ್ತೀನಿ. ನಾನು ಜಳಕ ಮಾಡಿ ಬರ್ತೀನಿ. ನೀನು ರೊಟ್ಟಿ ಬಡಿ, ನಾನು ಪಲ್ಯ ಸಾರು ಮಾಡಿಬಿಡ್ತೀನಿ. ಇಬ್ಬರು ಕೂಡಿ ಅಡುಗೆ ಮಾಡೋಣ. ಮಾಡಿ ನಾನು ಎಲ್ಲಾದ್ರೂ ಕೆಲಸ ಹುಡುಕ್ತೀನಿ ನೀಲ. ಮನೇಲಿ ಖಾಲಿ ಕುಂದ್ರೋದು ನನಗೂ ಬೇಸರ ಆಗ್ತತಿ. ಬೇಡ, ನಾನು ನಿಂಗೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ? ಏನು ಹೇಳು ನೀಲ? ನಮ್ದೊಂದು ಇಲ್ಲಿ ಹಳೇದು ಇಲ್ಲಿ ಮೇಲೆ ಒಂದು ಮಿಷಿನ್ ಇಟ್ಟಿದ್ದೀವಲ್ಲ, ಆ ಮಿಷಿನ್ ತಗೊಂಡು ನೀನು ಇದನ್ನು ಮಾಡು, ಪೀಕೋ ಪಾಲ್ ಮಾಡು, ಸೀರೆ ಗೊಂಡೆ ಕಟ್ಟು, ಹಿಂಗೆ ಮಾಡು. ನಿನಗೆ ಅದೇ ದುಡ್ಡು ಬಂದದ್ದನ್ನು ನಿನ್ನ ಮಗಳ ಜೀವನಕ್ಕಾಗತ್ತೆ. ನಿನ್ನ ಮಗಳಿಗೆ ನಾವು ಇದ್ದೀವಿ, ನಾವೇ ಅವಳೆಲ್ಲ ನೋಡ್ಕೋತೀವಿ. ನಿನ್ನ ಗಂಡ ಬಂದಾಗ ಅವನಿಗೆ ಚೆಂದಾಗಿ ಬುದ್ಧಿ ಕಲಿಸೋಣ. ಅಲ್ಲಿವರೆಗೂ ನೀನು ಇಲ್ಲೇ ಇರು. ಹ್ಞೂ ನೀಲ, ನಿನ್ನಿಂದ ಭಾಳ ಉಪಕಾರ ಆಯಿತು. ನಾನೆಲ್ಲಿ ನೀನು ಕೊಟ್ಟಿರೋ ಕಾಟಕ್ಕೆ ನೀನು ಎಲ್ಲಿ ಇದು ಮಾಡಿಬಿಡ್ತೀವಿ ಅಂತ ಅನ್ಕೊಂಡಿದ್ದೆ. ಆದರೆ ನೀನು ಅದನ್ನೆಲ್ಲ ಕ್ಷಮಿಸ್ತಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು. ನಿನ್ನಂಥ ಒಳ್ಳೆ ಮನಸ್ಸಿರೋಳಗೆ ನಾನು ಇಷ್ಟು ಕೆಟ್ಟ ದಿನ ಇಷ್ಟು ದಿನ ಕೆಟ್ಟದ್ದು ಬಯಸಿದ್ನಲ್ಲ, ಅದು ನಾನು ಮಾಡಿರೋ ತಪ್ಪ. ಅದಕ್ಕೆ ಆ ಶಿಕ್ಷೆ ನಂಗೆ ಆ ದೇವ್ರು ಕೊಟ್ಟಿದ್ದಾನೆ. ಹೋಗ್ತೀನಿ ನಾನು, ಅದನ್ನೇ ಮಾಡ್ತೀನಿ. ಪಿಕೋ ಪಾಲು ಆಮೇಲೆ ಹಿಂಗೇನಾದರೂ ಮಾಡಿ ಜಂಪರು ಹೊಲೆ ಕಲ್ಕೊಂಡ್ಬಿಡ್ತೀನಿ. ಆಯಿತು. ಅಲ್ಲಿ ನನ್ನ ಗೆಳತಿ ಇದ್ದಾಳೆ ಪಲ್ಲವಿ, ಅವಳು ಬ್ಲೌಸ್ ಹೊಲಿತಾಳೆ. ಅವಳ ಹತ್ರ ಬ್ಲೌಸ್ಗಳು ಭಾಳ ಬರ್ತಾವೆ. ನೀನು ಅಲ್ಲಿ ಹೋಗು, ಅವಳು ಕಲಿಸ್ತಾಳೆ. ಅದನ್ನ ಬ್ಲೌಸ್ ಕಲಿತಂದ್ರೆ ಅವಳು ಅಂತಲ್ಲಿ ಬರೋ ಬ್ಲೌಸ್ಗಳು ನಿನಗೊಂದು ಎರಡು ಕೊಡ್ತಾಳೆ, ನೀನು ಹೊಲಿ, ಅದೇ ದುಡ್ಡಾಗುತ್ತಾ. ಇಬ್ಬರು ಸೇರಿ ಇದನ್ನ ಮಾಡಂದ್ರೆ ಪಾಪ ಅವಳಿಗೆ ನೋಡ್ದಿಲ್ಲ, ಗಂಡ ಸತ್ತು ಅತ್ತೆ ಎಷ್ಟು ಕಾಡ್ತಾಳೆ. ಆದರೆ ಅವಳು ತನ್ನ ಜೀವನನ ತಾನೇ ನೋಡ್ಕೊತದಾಳೆ. ಏನು ಹಾಗೆ ಗಂಡ ಇಲ್ಲ ಅಂತ ನಾವು ಕೊರಗಬಾರ್ದು, ನಮ್ಮ ಕಾಲ ಮೇಲೆ ನಾವು ನಿಂದಿರಬೇಕು. ಹೌದು ನೀಲ.
ಏ ರತ್ನ, ರತ್ನ. ಏನಜ್ಜಿ? ಅಲ್ಲ, ಒಂಚೂರ ಚುಮ್ಮರಿ ಒಗ್ಗರಣೆ ಹಚ್ಕೊಂಡು ಮತ್ತು ಚಾ ಮಾಡ್ಕೊಂಬ ಅಂತ ಹೇಳಿದೀನಿ. ನೀ ಏನು ಅತ್ತ ಅಡುಗೆ ಮನೆಗೆ ಸೇರ್ದಕ್ಕೆ ಹೊಳ್ಳಿ ಬರತಾನೆ ಇಲ್ಲ. ಮತ್ತೆಂತ ಹೋದ್ಲ ಪಡಾಳಿ ಹರಿಸ್ಕೊಂತ ಊರು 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 ಸುತ್ತಕೊಂತ. ಏನು ಫೋನ್ ಬಂತೋ, ಏನು ಬೀಗರು ಫೋನ್ ಹಚ್ಚಿದ್ರು ಏನೋ ನಿಂದ ವಿಷಯ ಹೇಳಕ್ ಫೋನ್ ಹಚ್ಚಿ ಅತ್ತ ಹೋಗೇ ಬಿಟ್ಲ. ಯಾರಿಗೂ ಮನ್ಯಾಗ ಏನು ಸುದ್ದಿ ಹೇಳಿಲ್ಲ. ಇಲ್ಲೇ ನೀನು ಏನಾರ ಮಾಡ್ಕೊಡಂತಂದ್ರೆ ನಾ ಯಾಕಂತಿ? ಅದು ಅಜ್ಜಿ, ಇದೇಗಾದ್ರೆ ನಿಮ್ಗೆ ಉಪ್ಪಿಟ್ಟು ಮಾಡ್ಕೊಟ್ಟಿದ್ನಲ್ಲ, ನನಗೆ ಒಗ್ಗರಣೆ ವಾಸನೆ ಕಂಡ್ರೆ ಆಗ್ವತ್ತು, ವಾಂತಿ ಬರ್ತೈತಿ. ಹ್ಞೂ ಚಾಲ ಮಾಡ್ದಂಗಾರ ನಾಟಕ. ಅಲ್ಲ, ಒಗ್ಗರಣೆ ವಾಸನೆ ಕಂಡ್ರೆ ಆಗ್ವತ್ತಂತ. ಹ್ಞೂ ಅಜ್ಜಿ, ನನಗೆ ಒಗ್ಗರಣೆ ಹಾಕಾಕತ್ರ ವಾಂತಿ ಬಂದಂಗೆ ಆಗತೈತಿ. ನಾ ಏನು ಮಾಡಲಿ ಹೇಳು? ಅಲ್ಲ, ನನಗರ ಏನು ಗೊತ್ತು ಯಾಕೆ ವಾಂತಿ ಬರತೈತಂತ. ಇಷ್ಟು ದಿನ ವಾಂತಿ ಬರ್ತಿರ್ಲಿಲ್ಲ, ಈಗ ಒಗ್ಗರಣೆ ಹಾಕಕತ್ರ ವಾಂತಿ ಬರತೈತಿ. ಮತ್ತು ಅಡ್ಗೆ ಮನ್ಯಾಗ ಮಾಡ್ಕೊಂಬಿಟ್ರೆ ಅದಕ್ಕೆ ನನಗೆ ಒಗ್ಗರಣೆ ಹಾಕಕ್ಕೆ ಆಗವತ್ತು. ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ಬೇಕಾರ ನಾನು ಬಾಯಿಗೆ ಎಲ್ಲ ರಿಕ್ಕಿಗೆ ಅರ್ಬಿ ಕಟ್ಕೊಂಡು ಒಗ್ಗರಣೆ ಹಾಕಿದ್ದೇನೆ.
ನೀವರ ಇನ್ನೂ ಅರ್ಧ ತಾಸಾಗಿಲ್ಲ ಮತ್ತೆ ಈಗ ತಿಂತಾನ ಅನ್ನತ್ತರಿ. ಎರಡು ಸಲ ಮಾಡ್ಕೊಂತ ಕುಂದ್ರಲಿ, ನನಗೆ ಮೊದ್ಲ ಸುಸ್ತಾಗತ್ತೈತಿ. ಅಯ್ಯ ನೀನು ಹೆಚ್ಚು ಅಡಗ್ಲಿ ಏನು ಬಿ ಅಂದ್ರೆ ನನ್ನ ಹೊಟ್ಟೆ ಕೆಡಿಲಿ ಕಡಿಲಿ ಅಂತ ಹೇಳಕತ್ತೀಯ? ಅಯ್ಯೋ ಯವ್ವ, ನಾ ಎಲ್ಲಿ ಹಂಗಂದೇನಿ? ನಾನು ಯಾಕೆ ಹೊಟ್ಟೆ ಕಡಿಲಿ ಅಂತ ಅನ್ಲಿ? ನಾನು ಹೇಳಿದ್ದು ಮಾಡಿಕೊಟ್ಟು ಮಾಡಿಕೊಟ್ಟು ನನಗೆ ಬ್ಯಾಸರ ಬರತ್ತಂತೇಳಿ ನೀ ಹಿಂಗ ಮತ್ತೆ ಕೇಳಿದ್ರೆ ನಾ ಏನು ಹೇಳಿ ಅಜ್ಜಿ?
ಏನಾಯಿತು ನಿಮ್ಮ ಬಾಯಿ ಬಾಯೋ ಬಾಯಿ ಅಲ್ಲಿ ಕೇಳ್ಸಾಕತ್ತತಿ, ಏನಿದು ಬಾಯಿ?
ಬಂದಿಲ್ಲ ಬಾ ನೋಡ್ ಬಾಲಿ, ನಿನ್ ಹೆಂಡತಿ ಒಂಚೂರ ಚುಮ್ಮರಿ ಒಗ್ಗರಣೆ ಹಚ್ಚಿ ಚಾ ಮಾಡಪ್ಪ ಅಂತಂದ್ರ ಅಂದ್ರ ಇಲ್ಲ ಈಗ ನನಗೆ ಆಗವತ್ತು, ನನಗೆ ವಾಂತಿ ಬಂದಂಗೆ ಆಗತ್ತೆ ಅನ್ನತ್ತಾಳ. ಇಲ್ರಿ, ನಾ ಎಲ್ಲಿ ಹಂಗಂದೇನಿ? ನಾ ಏನಂದೇನಂತಂದ್ರ ಉಪ್ಪಿಟ್ಟು ಚಾ ಮಾಡಿದ್ನಿ. ಎಷ್ಟು ಗಂಟೆಗೆ? ಈಗ ಮಧ್ಯಾಹ್ನ ಒಂದು ಗಂಟೆ ಆಗಕ್ಕೆ ಬಂದೈತಿ. ಈಗ ಹನ್ನೆರಡು ಗಂಟೆಗೆ ಉಪ್ಪಿಟ್ಟ ಚಾ ಮಾಡಿಸ್ಕೊಂಡ್ರು ಆಯ್ತು. ಹರಿಯಾಗ ಹತ್ತು ಗಂಟೆಗೆ ರೊಟ್ಟಿ ತಿಂದ್ರು, ಪಲ್ಯ ರೊಟ್ಟಿ ಹೆಚ್ಚಿ ಕೊಟ್ನಿ. ಆ ಮುಂಜಾನೆ ನಾ ಬೆಳಿಗ್ಗೆ ಎದ್ಕೊಳ್ಳಿ ಚಾ ಬಟ್ರ ತಿಂದ್ರ, ಹತ್ತು ಗಂಟೆಗೆ ರೊಟ್ಟಿ ಪಲ್ಯ ತಿಂದ್ರ, ಹನ್ನೆರಡಕ್ಕೆ ಉಪ್ಪಿಟ್ಟು ಮಾಡೋ ಒಂದಿಟ ಯಾಕೋ ಹಸು ಆಗತ್ತಂತಂದ್ರೆ ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ತಿಂದು ಚಾ ಮತ್ತೆ ಒಂದಿಟ್ಟು ಚಾ ಇಡುವ ಅಂದ್ರೆ ಆತಂತ ಚಾ ಇಟ್ನಿ. ಅದು ಆತ. ಈಗ ಎಷ್ಟು ಗಂಟೆ ಆಗೈತಿ ಟೈಮ್? ಭಾಳ ಅಂದ್ರೆ ಎರಡು ಗಂಟೆ ಆಗೈತಿ. ಉಪ್ಪಿಟ್ಟು ಮಾಡಿಕೊಟ್ಟಾತು ಎರಡು ತಾಸು ಆತ್ನ. ಅದನ್ನು ಮಾಡಿ ಇನ್ನು ತಿಂದು ಕುಂತ್ರು ನನಗೆ ಮೊದಲು ವಾಕರ್ಕೆ ಅಡುಗೆ ಮನೆಗೆ ಹೋದ್ರೆ ಸಾಕು ನಂಗೆ ವಾಂತಿ ಬಂದಂಗೆ ವಾಂತಿ ಬಂದಂಗೆ ಆಗಾಕತ್ತೈತಿ. ಒಗ್ಗರಣೆ ಹಾಕಾಕತ್ರ ನಂಗೆ ವಾಂತಿ ಬರತೈತಿ ಅಂತ ಕುಂತ್ಕೊಂಡು ಈಗ ಮತ್ತೆ ಚುಮ್ಮರಿ ಒಗ್ಗರಣೆ ಹಚ್ಚನತ್ತಾರ. ನನಗೆ ಒಂಚೂರು ರೆಸ್ಟ್ ಬೇಡನ? ನನಗೆ ನೋಡ್ರಿ ನಂಗೆ ವಾಂತಿ ಬರಾಕತ್ತೈತೆ ಅಂತ ಹೇಳತ್ತ, ನಂಗೆ ಮಾಡ್ಕೊಡಕ್ಕೆ ಏನು ನಿಗ್ರಿಲ್ಲ. ಎಷ್ಟಂತ ಮಾಡಲಿ ನಾನು? ಅಯ್ಯೋ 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 ದೇವ್ರೇ, ಗಂಡನ ಮುಂದೆ ಎಷ್ಟು ಚಡ ಹೇಳತ್ತಾಳ ಅಜ್ಜಿದು. ಅಂದ್ರೆ ನಿನ್ನ ಗಂಡನ ಮುಂದೆ ಈಗ ಕೆಟ್ಟ ಮಾಡಕ್ಕೆ ಇಡಾಕತ್ತೆ ನನ್ನ.
ಅಜ್ಜಿ, ಆಕೆ ಯಾವತ್ತರ ಹಂಗೆ ಅಂದಾಳನ? ಅಲ್ಲ, ಆಕೆಗೆ ಪಾಪ ನೀವು ಎಷ್ಟು ಹೇಳಿರು ಆಕೆ ಹಂಗೆ ಮಾಡೇ ಕೊಡ್ತಾಳೆ. ಆದ್ರೆ ಆಕೆ ಈಗ ಹೊಟ್ಟೆಲಿ ಅದಾಳ, ನೀನು ಅರ್ಥ ಮಾಡ್ಕೋಬೇಕಲ್ಲ. ಆಕೆಗೆ ಅದು ಮಾಡು ಇದು ಮಾಡು ಅಂತಂದ್ರೆ ಆಕೆಗೆ ಸುಸ್ತಾಗತ್ತೈತಿ, ತಲೆ ಸುತ್ತು ಬಂದು ಬಿದ್ದಿದ್ಲು ಅಂತ ಹೇಳಿದಾಳೆ. ಅಷ್ಟಾದರೂ ನೀವು ಕೇಳ್ದ ಆಕೆಗೆ ಅದು ಮಾಡು ಇದು ಮಾಡು ಅಂತಿರಲ್ಲ, ನಿಮ್ಗೆ ಒಂಚೂರು ಕರುಣೆ ಇಲ್ಲನಾ?
ಬಾಡ್ಯಾ ಊರು ಬಾಡ್ಯಾ, ನಾನು ತುಂಬ ಇನ್ನೇನು ಹಡಿತನು ಅನ್ನುವಾಗೂ ರೊಟ್ಟಿ ಮಾಡಿ ಪಲ್ಯ ಮಾಡಿ ಒಂದು ನಾಲ್ಕು ಕೊಡ ನೀರು ತೊಗೊಂಡು ಬಂದು ಮನೆಯೆಲ್ಲ ಬಗ್ಗಿ ಕಸ ಹೊಡೆದು ಸಾರಿಸಿ ಹಾಂ ಎಲ್ಲ ಒಗ್ಯಾನ ಹೋಗೋದು ಎಲ್ಲ ಮಾಡಿ ಹೋಗಿ ಡೆಲಿವರಿ ಮಾಡ್ಕೊಂಡು ಮನೆಗೆ ಬಂದನ. ಮನೆಗೆ ಬಂದು ನಾಲ್ಕು ದಿನ ಮಲ್ಕೊಂಡಿದ್ನಿ. ನಿಮ್ಮ ಅಪ್ ನಿಮ್ಮ ಅಜ್ಜ, ನಿಮ್ಮ ಅಜ್ಜನ ನಮ್ಮ ಅತ್ತಿ ಯಾರು ಕುಂದ್ರಾಕ್ ಬಿಟ್ರ ನನ್ನ? ಏನಾತ ಅಲ್ಲೇ ಒಳಗೆ ಅಡುಗೆ ಮನ್ಯಾಗ ಕುತ್ಕೊಂಡು ಅಡುಗೆ ಮಾಡತ್ತ ಕೂಸನ ಮಗಲ್ದ ಕರ್ಕೊಂಡು ರೊಟ್ಟಿ ಬಡ್ದನ, ಗೊತ್ತಾಯ್ತನ?
ಅಜ್ಜಿ, ಅದು ಅವಾಗಿನ ಕಾಲ. ಈಗಿನ ಕಾಲದಲ್ಲಿ ಹೆಣ್ಮಕ್ಳೆಲ್ಲ ಸೂಕ್ಷ್ಮ ಇರ್ತಾರೆ. ಈಗಿನ ಕಾಲದಾಗಿನ ಮಕ್ಕಳು ಸೂಕ್ಷ್ಮ ಇರ್ತಾರೆ, ಎಲ್ಲ ಹೊಟ್ಟೆಲಿ ಇದ್ದ ಹೆಣ್ಮಕ್ಳು ಸೂಕ್ಷ್ಮ ಇರ್ತಾರೆ. ನೋಡ್ರಿ, ನನ್ನ ಹೆಂಡತಿಗೆ ನೀವು ಏನು ಜಾಸ್ತಿ ಹೇಳಕ್ಕೆ ಹೋಗ್ಬೇಡ ಅಜ್ಜಿ, ಈಗ ಹೇಳಕತ್ತಾನ. ಯಾಕಂದು ಆಕೆ ಈಗ ಆಕೆಗೆ ಇನ್ನೂ ಅಷ್ಟು ತಿಳುವಳಿಕೆನೂ ಇಲ್ಲ, ಆದರೂ ಆಕೆ ಎಲ್ಲ ಕೆಲಸ ಮಾಡ್ತಾಳೆ. ಅದೇ ನನ್ನ ತಂಗಿ ಅಲ್ಲಿ ಜೊತೆ ಏನು ಮಾಡ್ತಾಳ ಏನು ಬಿಡ್ತಾಳ ಅಂತ ನೋಡಿದೇನ?
ಅಕ್ಕಿದು ಅವ್ರ ಮನ್ಯಾಗ, ಇಲ್ಲಿದಷ್ಟೇ ಹೇಳ್ಬೇಕು. ಈಗ ನಂಗೆ ಏನು ಚುಮ್ಮರಿ ಒಗ್ಗರಣೆ ಮಾಡ್ಕೊಡ್ತಾರೋ ಇಲ್ಲೋ? ಹ್ಞೂ ಆತ್, ವಾಂತಿ ಬಂದ್ರು ಆತ್ ಅದ್ರಾಗ ಮಾಡಿ ವಾಂತಿನೂ ಅದ್ರಾಗ ಮಾಡಿ ಒಗ್ಗರಣೆ ಹಾಕಿ ಅದ್ರಾಗ ವಾಂತಿ ಆಗ್ತೀಯ? ಛೀ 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 ಛೀ, ನೀ ಮಾಡೋದಲ್ದೆ ಅದನ್ನ ನೆನಪು ತಗೊಂಡು ನನಗೆ ವಾಂತಿ ಬರ್ತೈತಲ್ಲ, ಏನು ಮಾಡಲಿ? ಛೀ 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 ಛೀ, ನೀ ಮಾಡೋದು ಬೇಡ, ಏನು ಬೇಡ, ಹೋಗವ. ಹ್ಞೂ ಬರಬ್ಬರ್ ಮಾಡಿ ಅಜ್ಜಿಗೆ ಹಿಂಗೆ ಮಾಡ್ಬೇಕಿನ್.
ಹ್ಞೂ, ಬರಬ್ಬರ್ ಟಾಂಗ್ ಕೊಟ್ಟ ಅವ್ನು ರತ್ನ ನಮ್ಮ ಅಜ್ಜಿಗೆ.
ನಮಸ್ಕಾರ ಫ್ರೆಂಡ್ಸ್, ಯಾರ್ಯಾರೆಲ್ಲ ವಿಶಸ್ ಬರ್ತಡೇ ವಿಶಸ್ಸು ತಿಳಿಸ್ಬೇಕು ಅಂತ ಮೆಸೇಜ್ ಮಾಡಿದ್ದೀರಲ್ಲ, ಅವ್ರದ್ದೆಲ್ಲ ಮಧ್ಯಾಹ್ನದ ಮೇಲೆ ನಾನು ವಿಶಸ್ ವಿಡಿಯೋ ಅಂತಲೇ ಮಾಡಿ ಅದರಲ್ಲಿ ಹೇಳ್ತೀನಿ. ಯಾಕಂದರೆ ತುಂಬ ಜನ ಇದ್ದರೆ ವಿಡಿಯೋದಲ್ಲಿ ಹೇಳಿದ್ರೆ ವಿಡಿಯೋ ನೋಡೋರಿಗೆ ಪಾಪ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ, ಅದರಲ್ಲಿ ನೋಡಿ.